ನಮಸ್ಕಾರ, Samshodhane newsನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿಂದು Karnataka ದ ನವಶಕ್ತಿ ಕ್ಷೇತ್ರಗಳು ಹಾಗೂ ನವದೇವತೆಗಳ ಬಗ್ಗೆ ತಿಳಿಯೋಣ. ನವಶಕ್ತಿ ಎಂದು ನೆನೆದೊಡನೆ ದಸರಾ ಎಂಬ ಆಲೋಚನೆ ಹಾಗೂ ಮೈಸೂರಿನ ಚಿತ್ರಣ ಮೂಡದ ಮನಗಳಿಲ್ಲ. ತಾಯಿ chamundeswariಯ ವಿಜೃಂಭಣೆಯ ಆರಾಧನೆಯೇ ಮೈಸೂರು ದಸರಾ. ತಾಯಿ chamundeswari ಮೈಸೂರಿನ ಆರಾಧ್ಯ ದೇವತೆ ಹಾಗೂ ನವಶಕ್ತಿಯರಲ್ಲಿ ಮೊದಲಿಗಳು. ಕನ್ನಡಿಗರ ತಾಯಿ, ಮೈಸೂರು ರಾಜವಂಶದ ಕುಲದೇವತೆ. ಬ್ರಹ್ಮನ ವರಬಲದಿಂದ ಅಟ್ಟಹಾಸದಿಂದ ಮೆರೆದ ಮಹಿಷಾಸುರನನ್ನು ಮರ್ದಿಸಿ ಮಹಿಷಮರ್ದಿನಿ ಎಂದೆನಿಸಿ ಇಂದು ರಾರಾಜಿಸುವ ದೇವಿಯಾಗಿ ಭಕ್ತರನ್ನು ಪೋಷಿಸುವ ತಾಯಿಯಾಗಿದ್ದಾಳೆ ಚಾಮುಂಡಿ ಬೆಟ್ಟದ ತಾಯಿ chamundeswari. ಎರಡನೆಯದಾಗಿ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರು. ನಂದಿನಿ ನದಿಯ ಮಧ್ಯದಲ್ಲಿ ನೆಲೆಸಿರುವ ಭ್ರಾಮರಿ ದೇವಿ ಕಡಲ ತೀರದ ಜನರ ಇಷ್ಟ ದೇವತೆ. ಭಕ್ತಿ ಕಲೆಗಳಿಗೆ ಒಲಿಯುವ ತಾಯಿಯಾಗಿ ಇಂದಿಗೂ ಜನರನ್ನ ಪೋಷಿಸುವ ತಾಯಿ ಈ ಕಟೀಲು ದುರ್ಗಾ ಪರಮೇಶ್ವರಿ. ಶುಂಭ ನಿಶುಂಭರನ್ನು ಸಂಹರಿಸಿ ಅವರ ಸಂಗಡದವನೇ ಆದ ಅರುಣಾಸುರನನ್ನ ದುಂಬಿ ಸ್ವರೂಪಳಾಗಿ ಸಂಹರಿಸಿದ್ದ ಕಾರಣ ಆಕೆ ಭ್ರಾಮರೀ ದೇವಿ ಎಂದು ಕರೆಸಿಕೊಳ್ಳುತ್ತಾಳೆ. ಲಿಂಗ ಸ್ವರೂಪಳಾಗಿ ನೆಲೆಸಿರುವ ತಾಯಿ ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ. ತಾಯಿ ಶಾರದೆ ಲೋಕಪೂಜಿತೆ ವಿದ್ಯಾದಾತೆ ನಮೋಸ್ತುತೆ. ವಿದ್ಯಾದೇವಿ ಎಂದೇ ಪ್ರಸಿದ್ಧರಾಗಿರುವ ತಾಯಿ ಶಾರದೆ ನವಶಕ್ತಿಯರಲ್ಲಿ ಮೂರನೆಯವಳು. ಚಿಕ್ಕಮಗಳೂರು ಜಿಲ್ಲೆಯ ತುಂಗ ತೀರದಲ್ಲಿ ಶೃಂಗೇರಿ ಎಂಬ ಮಲೆನಾಡ ಸಿರಿಯಲ್ಲಿ ಸಹ್ಯಾದ್ರಿಯ ತಂಪಲ್ಲಿ ನೆಲೆಸಿರುವ ತಾಯಿ ಶಾರದಾಂಬೆ. ಈ ದೇವಾಲಯಕ್ಕೆ ಸುಮಾರು 1200 ವರ್ಷಗಳ ಇತಿಹಾಸವಿದೆ. ಹಿಂದೂ ಧರ್ಮದ ಹಿನ್ನಡೆಯ ಸಮಯದಲ್ಲಿ ಅದ್ವೈತ ಸಿದ್ಧಾಂತದ ಆದಿಶಂಕರಾಚಾರ್ಯರು 12 ವರ್ಷಗಳ ಕಾಲ ನೆಲೆಸಿ ಸ್ಥಾಪಿಸಿದಂತಹ ಪುಣ್ಯಕ್ಷೇತ್ರ. ಶಾರದೆ ದೇವಿಯ ಮೂಲ ವಿಗ್ರಹವು ಶ್ರೀಗಂಧ ಮರದಿಂದ ನಿರ್ಮಾಣವಾಗಿದೆ ಎಂಬುದು ಇತಿಹಾಸ. ವಿದ್ಯಾದೇವಿಯಾಗಿ ಹಾಗೂ ಮಲೆನಾಡಿನ ಅದೆಷ್ಟೋ ವಿದ್ಯಾದೇಗುಲಗಳಿಗೆ ಅನ್ನಪೂರ್ಣೆಯಾಗಿಯೂ ಶಾರದೆ ಇಂದಿಗೂ ಸಲಹುತ್ತಿದ್ದಾಳೆ. ಇನ್ನು ಮಲೆನಾಡು ಬಯಲುಸೀಮೆಯ ಊರು ಕಾಯುವ ಗ್ರಾಮ ದೇವತೆ ಎಂದೇ ಪ್ರಸಿದ್ಧಳಾಗಿರುವ ತಾಯಿ ಶಿರಸಿ ಮಾರಿಕಾಂಬ ದೇವಿ. ಇವಳು ನವಶಕ್ತಿಯರಲ್ಲಿ ನಾಲ್ಕನೆಯವರು. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಎಂಬಲ್ಲಿ ನೆಲೆಸಿರುವ ತಾಯಿ ಶ್ರೀ ಮಾರಿಕಾಂಬ ದೇವಿ. ಶಿರಸಿ ಮಾರಿಕಾಂಬ ಜಾತ್ರೆಯು ತುಂಬ ಪ್ರಸಿದ್ಧಿಯನ್ನು ಹೊಂದಿದೆ. ಮಾರಿಕಾಂಬ ದೇವಿಯ ಮೂಲ ವಿಗ್ರಹವನ್ನು ಪಲ್ಲಕ್ಕಿಯಲ್ಲಿ ನಿಲ್ಲಿಸಿ ಮೆರವಣಿಗೆಯಲ್ಲಿ ಎಲ್ಲ ಭಕ್ತರಿಗೂ ದರ್ಶನ ಭಾಗ್ಯವನ್ನು ನೀಡುವ ದೃಶ್ಯ ಸ್ಮರಣೀಯ.
ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಅನ್ನದಾತೆ ಎಂದೇ ಪ್ರಸಿದ್ಧಳಾಗಿರುವ ತಾಯಿಯೇ ಹೊರನಾಡ ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ಚಿಕ್ಕಮಗಳೂರು ಜಿಲ್ಲೆಯ ಹೊರನಾಡಿನ ಭದ್ರಾ ನದಿಯ ತಪ್ಪಲಲ್ಲಿ ಮಲೆನಾಡ ಮಡಿಲ ಸುಂದರ ಪ್ರಕೃತಿಯಲ್ಲಿ ನೆಲೆಸಿರುವ ತಾಯಿಯೇ ಹೊರನಾಡು ಶ್ರೀ ಅನ್ನಪೂರ್ಣೇಶ್ವರಿ ದೇವಿ. ನವಶಕ್ತಿಯರಲ್ಲಿ ಐದನೆಯವಳು. ಶಿವನು ಎಲ್ಲವೂ ಮಾಯೆ ಎಂಬ ಮಾತಿಗೆ ಪಾರ್ವತೀ ದೇವಿಯು ತನ್ನ ಪ್ರಾಮುಖ್ಯತೆಯನ್ನು ತೋರಲು ಮಾಯಳಾಗಿ ಎಲ್ಲ ಲೋಕವನ್ನೇ ಹಸಿವಿನಲ್ಲಿ ಸೇರಿಸಿ ಸ್ವತಃ ಶಿವನೇ ಭಿಕ್ಷಾಟನೆಗಿಳಿದು ಬಂದು ತಾಯಿ ಅನ್ನಪೂರ್ಣೆಯಿಂದಲೇ ಅನ್ನವನ್ನು ಪಡೆದು ಅನ್ನಪೂರ್ಣೆಯಾಗಿ ಪಾರ್ವತಿ ದರ್ಶನ ನೀಡಿದ ಪುಣ್ಯ ಸ್ಥಳವಿದು. ತನ್ನ ದೇಹದ ಉಷ್ಣತೆಯಿಂದಲೇ ಪ್ರಾಕೃತಿಕ ಬೇಗೆಯನ್ನು ಹೆಚ್ಚಿಸಿ ಮಳೆಯಾಗಿಸಿ ಕ್ಷಾಮ ದೂರ ಮಾಡಿ ಹಸಿರನ್ನು ತುಂಬುವ ವನಶಂಕರಿಯೇ ಆರನೆಯ ನವಶಕ್ತಿ ದೇವತೆ. ತಿಲಕಾರಣ್ಯದಲ್ಲಿ ದುರ್ಗದತ್ತ ಮತ್ತು ಧೂಮಾಕ್ಷ ಎಂಬ ರಾಕ್ಷಸರನ್ನ ಮರ್ದಿಸಿ ನೆಲೆ ನಿಂತ ತಾಯಿ ಬನಶಂಕರಿ, ಬಾದಾಮಿ ಚಾಲುಕ್ಯರ ಕುಲದೇವತೆ. ಶಾಕಂಬರಿ, ಬನಶಂಕರಿ ಹಾಗೂ ವನಶಂಕರಿ ಎಂದು ಕರೆಯುವ ಪಾರ್ವತಿ ದೇವಿಯ ಅವತಾರ ಬಾದಾಮಿಯ ಬನಶಂಕರಿ ನವಶಕ್ತಿಯರಲ್ಲಿ ಆರನೆಯವಳು. ಗೋಕರ್ಣ ಎಂದೊಡನೆ ನೆನಪಾಗುವುದು ಆತ್ಮಲಿಂಗದ ಕತೆ. ದಕ್ಷಿಣ ಕಾಶಿ ಎಂದೇ ಪ್ರಖ್ಯಾತಗೊಂಡಿರುವ ಗೋಕರ್ಣದಲ್ಲಿ ನೆಲೆಸಿರುವ ಭದ್ರಕಾಳಿಯೇ ಏಳನೆಯ ನವಶಕ್ತಿ ಸ್ವರೂಪ. ಗೋಕರ್ಣ ಕ್ಷೇತ್ರದ ಗ್ರಾಮ ದೇವತೆಯಾಗಿ ಪೂರ್ವ ದ್ವಾರದಲ್ಲಿ ನೆಲೆಸಿರುವ ತಾಯಿ ಭದ್ರಕಾಳಿಯ ದರ್ಶನವು ಹಲವು ಮಂಗಳಕರವನ್ನು ಹಾಗೂ ಮನಕುಲದ ಸಮಸ್ಯೆಗಳಿಗೆ ಅಂತ್ಯ ಎಂದು ನಂಬಲಾಗಿದೆ. ಬಿಟ್ಟಾಸುರ ಎಂಬ ರಕ್ಕಸನನ್ನು ಮರ್ದಿಸಿ ದುರ್ಗೆ ಎಂದೆನಿಸಿ ಭದ್ರಕಾಳಿಯಾಗಿ ನೆಲೆಸಿರುವ ತಾಯಿ ಇಂದಿಗೂ ಜನರನ್ನು ಪೋಷಿಸುವ ತಾಯಿ. ಕಾಮಾಖ್ಯ ಪುರಾಣಗಳಲ್ಲಿ ಈ ತಾಯಿಯ ಉಲ್ಲೇಖಗಳಿವೆ. ಏಳನೆಯ ನವಶಕ್ತಿ ಸ್ವರೂಪದ ದೇವಿಯನ್ನು ನೆನೆಯುವ ಪರಿಯೇ ಬೇರೆ. ಉಧೋ ಉಧೋ ಎಂದೊಡನೆ ಉಲಿಯುವ ದೇವಿ ಸವದತ್ತಿ ಯಲ್ಲಮ್ಮ. ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ನೆಲೆಸಿರುವ ತಾಯಿಯ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಮರಳು ಮಡಕೆಯ ನೀರು ಸರ್ಪವನ್ನೇ ತಲೆಗೊತ್ತಿದ ಬಟ್ಟೆಯನ್ನೆನಿಸಿ ಪತಿವ್ರತೆಯ ಸಾರವನ್ನೇ ಸಾರಿದಾಕೆ ಯಲ್ಲಮ್ಮ ದೇವಿ. ಅದೆಷ್ಟೋ ನಂಬಿಕೆಗಳ ಹೊಳಪು ಕಂಡೊಡನೆ ಉದೋ ಉದೋ ಎನ್ನುವ ಉದ್ಗಾರ ಇಂದಿಗೂ ಅದೆಷ್ಟೋ ಜನರ ತಲೆ ಮೇಲೆ ಕುಳಿತು ಅನ್ನ ನೀಡುವ ಮಾತೆಯಾಗಿದ್ದಾಳೆ ಸವದತ್ತಿ ಯಲ್ಲಮ್ಮ. ಸುಂದರ ದಟ್ಟ ಅರಣ್ಯಗಳ ನಡುವೆ ಅದೊಂದು ಸುಂದರ ಪ್ರಪಂಚ, ಅದುವೇ ಕೊಲ್ಲೂರು. ಭದ್ರಕಾಳಿಯಾಗಿ ರಕ್ಷಿಸುತ್ತಿದ್ದಂತಹ ತಾಯಿ ಶಂಕರಾಚಾರ್ಯರಿಗೆ ಲಕ್ಷ್ಮೀ ಸರಸ್ವತಿ ರೂಪಳಾಗಿ ಶ್ರೀಚಕ್ರದ ಆಸನೆಯಾಗಿ ದರ್ಶನ ನೀಡಿದ ಮಾತೆ ತಾಯಿ ಮೂಕಾಂಬಿಕೆ. ಕೋಲ ಮಹರ್ಷಿಯ ಬೇಡಿಕೆಗೆ ಒಲಿದು ಮೂಕಾಸುರನನ್ನು ಸಂಹರಿಸಿ ಮೂಕಾಂಬಿಕೆ ಎಂದೆನಿಸಿದ ನೆಚ್ಚಿನ ದೇವಿ ಮೂಕಾಂಬಿಕೆ ನವಶಕ್ತಿಯರಲ್ಲಿ ಒಂಬತ್ತನೆಯವಳು.
Karnataka ಹಾಗೂ ಕೇರಳ ಜನರ ಇಷ್ಟ ದೇವತೆಯಾಗಿ ಹಾಗೂ ಸಲಹುವ ಮಾತೆಯಾಗಿ ಕರುಣಾ ಜನಕಳಾಗಿ ಒಲಿಯುವ ದೇವಿ ತಾಯಿ ಮೂಕಾಂಬಿಕೆ. ನವಶಕ್ತಿ ನವಶಕ್ತಿಗಳ ದರ್ಶನ ಭಾಗ್ಯಗಳಿಂದ ಸಮಸ್ತ ಲೋಕಕ್ಕೆ ಒಳಿತನ್ನು ಬಯಸುವ ಮನ ನಮ್ಮದಾಗಲಿ. ನವರಾತ್ರಿಯ ಶುಭಾಶಯಗಳು.